ಇನ್ನು ವೃಷಭ ರಾಶಿ, ರವಿಯ ಚಾರದಿಂದ ಸ್ವಲ್ಪ ಪ್ರಗತಿ ನಿಧಾನವಾಗ್ತದೆ. ವ್ಯಯದಲ್ಲಿರ್ತಕ್ಕಂತಹ ರವಿಯ ಸಂಚಾರವು ಈ ತಿಂಗಳಿರುತ್ತೆ. ವೃಷಭ ರಾಶಿಯವರಿಗೆ ಪ್ರಯತ್ನ ಮತ್ತು ತಾಳ್ಮೆ ಎರಡೂ ಮುಂದುವರಿಸಿಕೊಂಡು ಹೋಗಬೇಕಾಗುತ್ತೆ. ವೃಷಭದಲ್ಲಿ ದ್ವಿತೀಯದಲ್ಲಿ ಕುಜನ ಸಂಚಾರ ಇರುವುದರಿಂದ, ವ್ಯಯದಲ್ಲಿ ರವಿಯು ಬರುವುದರಿಂದ ಸ್ವಲ್ಪ ಅಸಮಾಧಾನ ಆಗ್ತದೆ, ಸ್ವಲ್ಪ ಕಿರಿಕಿರಿ, ಮಾನಸಿಕ ಉದ್ವೇಗ ಜಾಸ್ತಿ ಆಗ್ತದೆ. ಯಾರಿಗೆ? ವೃಷಭ ರಾಶಿಯವರಿಗೆ. ವೃಷಭ ಅಂದ್ರೇ ಉದ್ವೇಗ ಅಲ್ವೇ, ಗೂಳಿ ಅಂತ ವೃಷಭ ಅಂದರೆ. ಹಾಗಾಗಿ ಅದು ಉದ್ವೇಗಕರವಾಗಿರ್ತಕ್ಕಂಥ ಸ್ವಭಾವವೂ ಇರ್ತದೆ ಅನೇಕ ವೃಷಭ ರಾಶಿಯವರಿಗೆ. ಹಾಗಾಗಿ ಸ್ವಲ್ಪ ತಾಳ್ಮೆ ಮತ್ತು ಪ್ರಯತ್ನ ಎರಡನ್ನು ಮುಂದುವರಿಸಿ. ತಿಂಗಳ ಕೊನೆಯಲ್ಲಿ ಸ್ವಲ್ಪ ಬೆಟರ್ ಆಗ್ತದೆ. ಸ್ವಂತ ಉದ್ಯೋಗ ಇತ್ಯಾದಿಗಳು ಮಾಡೋರಿಗೆ ಹೆಚ್ಚು ಅಪ್ಲೈ ಆಗುತ್ತೆ. ಸಮಸ್ಯೆ ಏನಂತಂದರೆ, ಕೆಲಸಗಳು ಮಾಡಿ ತಿಂಗಳ ಸಂಬಳ ತಗೊಳ್ಳೋರಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಯಾರು ಸ್ವಂತ ಉದ್ಯೋಗ ಮಾಡ್ತಾರೋ, ಸಣ್ಣ ಪುಟ್ಟ ಉದ್ಯೋಗದಲ್ಲಿ ಇರ್ತಾರೋ, ಆಟೋ ಓಡಿಸ್ಕೊಂಡು ಅಥವಾ ತರಕಾರಿ ಮಾರಿಕೊಂಡು ಅಥವಾ ಏನೋ ಒಂದು ಅಂಗಡಿ ತೆರ್ಕೊಂಡು ಅಥವಾ ಇನ್ನೇನೋ ಸ್ವಂತ ಉದ್ಯೋಗ ಸ್ಟೋರ್ಗಳು ಮಾಡಿಕೊಂಡು ಈ ರೀತಿ ಮಾಡ್ತಕ್ಕಂಥವರಿಗೆ ಸ್ವಲ್ಪ ಜೀವನವು ಚಾಲೆಂಜಿಂಗ್ ಜಾಸ್ತಿ. ಅಂಥವರಿಗೆ ವೃಷಭ ರಾಶಿಯವರಿಗೆ ಈ ತಿಂಗಳ ಕೊನೆಯಲ್ಲಿ ಸ್ವಲ್ಪ ಬೆಟರ್ ಆಗ್ತದೆ. ಬೇರೆ ಬೇರೆ ಕಡೆಯಿಂದ ಉದ್ಯೋಗದ ಅವಕಾಶವೂ ಕೂಡ ಬರುವ ಮಾಸ ಏಪ್ರಿಲ್ ಮಾಸ ವೃಷಭ ರಾಶಿಯವರಿಗೆ. ಓವರಾಲ್ ಎಲ್ಲರಿಗೂ ಔದ್ಯೋಗಿಕವಾಗಿ ಒಳ್ಳೆಯದೇ ಇರತಕ್ಕಂತಹ ಮಾಸ ಇದು. ಅದರಲ್ಲಿ ವೃಷಭ ರಾಶಿಯವರದ್ದು ಖರ್ಚಿನ ಮೇಲೆ ಸ್ವಲ್ಪ ಗಮನ ಇರಬೇಕು. ಎಲ್ಲೆಂದರಲ್ಲಿ ಖರ್ಚಾಗುವ ಪರಿಸ್ಥಿತಿಗಳು ಬರ್ತದೆ. ಅವರಿವರಿಗೆ ಕೊಡ್ತಕ್ಕಂಥದ್ದು, ಕುಟುಂಬದವರ ಅಥವಾ ಮಿತ್ರರ ಸಲಿಗೆಗೆ ಒಳಗಾಗಿ ಖರ್ಚಾಗ್ತಕ್ಕಂಥದ್ದು, ಈ ರೀತಿಯೆಲ್ಲ ಸ್ವಲ್ಪ ಖರ್ಚಿನ ವಿಷಯದಲ್ಲಿ ಸ್ವಲ್ಪ ತಲೆಬಿಸಿ ಇರ್ತದೆ. ಅದನ್ನು ಸ್ವಲ್ಪ ಗಮನ ಇಟ್ಕೊಂಡು ಖರ್ಚು ಮಾಡಿ. ಶ್ರೀ ದುರ್ಗಾದೇವಿಯನ್ನು ಪೂಜಿಸಬೇಕು. ಬೆಳಗ್ಗೆ ಸಂಜೆ ದುರ್ಗಾ ಸ್ತೋತ್ರ ಪಾರಾಯಣೆ, ದುರ್ಗಾ ಸೂಕ್ತ ಪಾರಾಯಣೆ, ಕುಂಕುಮಾರ್ಚನೆ, ದುರ್ಗಾ ವಿಗ್ರಹಗಳಿಗೆ ಅಲಂಕಾರ ಸೇವೆ, ಈ ರೀತಿಯ ಅಮ್ಮನವರ ದರ್ಶನ ಮಹಾಕ್ಷೇತ್ರಕ್ಕಾಗದೆ ಹೋದರೂ ಮನೆಯಲ್ಲೇ ಅಮ್ಮನವರನ್ನು ಸೇವೆ ಮಾಡ್ತಕ್ಕಂಥದ್ದು, ಅಮ್ಮನವರ ಸ್ಮರಣೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಈ ರೀತಿ ದುರ್ಗಾ ಪ್ರಸಾದವನ್ನು ಶಿರದಲ್ಲಿ ಧರಿಸಿಕೊಂಡು ಮುಂದುವರಿಯಿರಿ, ಒಳ್ಳೆಯದಾಗ್ತದೆ ವೃಷಭ ರಾಶಿಯವರಿಗೆ.